ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು 2024ನೇ ಸಾಲಿನ ಅಂಡರ್-19 ವಿಶ್ವಕಪ್, ಕ್ರಿಕೆಟ್ ವಿಶ್ವಕಪ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಅದರ ಮೊದಲು ನಾವು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಬಗ್ಗೆ ಅನೇಕ ಪರೀಕ್ಷೆಗಳಲ್ಲಿ ಕೇಳೋದಾದ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟ್ಗಳನ್ನು ಕೂಡ ನೋಡ್ತಾ ಹೋಗೋಣ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದೆಯಲ್ಲ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದರ ಸ್ಥಾಪನೆ ಆಗಿದ್ದು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸ್ಥಾಪನೆ ಆಗಿದ್ದು 15 ಜೂನ್ 1909. 15 ಜೂನ್ 1909ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸ್ಥಾಪನೆ ಆಗುತ್ತೆ. ಇದರ ಮುಖ್ಯಾಲಯ, ಕೇಂದ್ರ ಕಚೇರಿ ಇರೋದು ದುಬೈನಲ್ಲಿ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿ ಇದರ ಕೇಂದ್ರ ಕಚೇರಿ ಇದು ಇರೋದು. ಪ್ರಸ್ತುತ ಇದರ ಅಧ್ಯಕ್ಷರು ಗ್ರೆಗ್ ಬಾರ್ಕೆಲ್. ತುಂಬ ಸರಿ ಕೇಳಿದ್ದಾರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷರನ್ನ. ಗ್ರೆಗ್ ಬಾರ್ಕೆಲ್ ಅವರು ಪ್ರಸ್ತುತ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷರು. ಇದರ CEO, ಪ್ರಸ್ತುತ CEO ಯಾರು ಕೇಳಿದ್ರೆ ಜೋಫ್ ಎಲಾರ್ಡಿಸ್ ಅಂತೇಳಿ. ಜೋಫ್ ಎಲಾರ್ಡಿಸ್ ಇದರ ಪ್ರಸ್ತುತ CEO ಆಗಿದ್ದಾರೆ. ಇನ್ನು ಇದರ ಸಿದ್ಧಾಂತ ಏನು ಕೇಳಿದ್ರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸಿದ್ಧಾಂತ ಏನು ಕೇಳಿದ್ರೆ ಕ್ರಿಕೆಟ್ ಫಾರ್ ಗುಡ್ನೆಸ್ ಅಂತೇಳಿ. Cricket for goodness. ಇನ್ನೊಂದ್ಸರಿ ಗಮನಿಸಿ, ಇದರ ಸ್ಥಾಪನೆ ಆಗಿದ್ದು 15 ಜೂನ್ 1909. ಇದರ ಕೇಂದ್ರ ಕಚೇರಿ ಇರೋದು ದುಬೈನಲ್ಲಿ. ಇದರ ಪ್ರಸ್ತುತ ಅಧ್ಯಕ್ಷರು ಗ್ರೆಗ್ ಬಾರ್ಕೆಲ್. ಇದರ ಪ್ರಸ್ತುತ CEO ಜೋಫ್ ಎಲಾರ್ಡಿಸ್. ಹಾಗೂ ಇದರ ಒಂದು ಥೀಮ್ ಏನು ಕೇಳಿದ್ರೆ, ಇದರ ಸಿದ್ಧಾಂತ ಏನು ಕೇಳಿದ್ರೆ ಕ್ರಿಕೆಟ್ ಫಾರ್ ಗುಡ್ನೆಸ್ ಅಂತೇಳಿ. ಇನ್ನೊಂದಿಷ್ಟು ಅಂಶಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಏನು ಕೇಳಿದ್ರೆ ಇದರ ಸದಸ್ಯ ರಾಷ್ಟ್ರಗಳು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದೆಯಲ್ಲ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸದಸ್ಯ ರಾಷ್ಟ್ರಗಳು, ಒಟ್ಟು ಸದಸ್ಯ ರಾಷ್ಟ್ರಗಳು 108. ಹಾಗಾದರೆ ಪ್ರಾರಂಭದಲ್ಲಿಯೇ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಎನ್ನುವ ಹೆಸರು ಇತ್ತ ಕೇಳಿದ್ರೆ ಇರಲಿಲ್ಲ. ಇದರ ಮೊದಲ ಹೆಸರು ಇಂಪೀರಿಯಲ್ ಕ್ರಿಕೆಟ್ ಸಮ್ಮೇಳನ ಅಂತೇಳಿ. ಇಂಪೀರಿಯಲ್ ಕ್ರಿಕೆಟ್ ಸಮಿತ್ ಅಥವಾ ಸಮ್ಮೇಳನ ಅಂತೇಳಿತ್ತು, ಇಂಪೀರಿಯಲ್ ಕ್ರಿಕೆಟ್ ಸಮಿತ್ ಅಂತೇಳಿತ್ತು. 1965ರಲ್ಲಿ ಈ ಹೆಸರನ್ನ ಚೇಂಜ್ ಮಾಡಲಾಯಿತು. 1965 ಅಲ್ಲಿ ಈ ಹೆಸರನ್ನು ಬದಲಿಸಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸಮ್ಮೇಳನ ಅಂತೇಳಿ ಮಾಡಲಾಯಿತು. ಇಂಪೀರಿಯಲ್ ಬದಲಿಸಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸಮಿತ್.
ಸಮಿತಿ ಅಂತೇಳಿ ಚೇಂಜ್ ಮಾಡಲಾಯಿತು 1965ರಲ್ಲಿ. ಹಾಗಾದರೆ ಇದಕ್ಕೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅನ್ನೋ ಹೆಸರು ಬಂದಿದ್ದು ಯಾವಾಗ ಕೇಳಿದ್ರೆ 1984ರಲ್ಲಿ, 1989ರಲ್ಲಿ, 1989ರಲ್ಲಿ ಇದಕ್ಕೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಎನ್ನುವಂಥ ಹೆಸರು ಬಂತು. ಸ್ನೇಹಿತರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಬಗ್ಗೆ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಇದು. ಈಗ ಈ ವರ್ಷದ 2024ನೇ ಸಾಲಿನ ಅಂಡರ್-19 ವಿಶ್ವಕಪ್ ಏನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ನಡೆಸ್ತಲ್ಲ, ಈ ಅಂಡರ್-19 ವಿಶ್ವಕಪ್ನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: 15ನೇ ICC ಅಂಡರ್-19 ವಿಶ್ವಕಪ್ 2024 ಇದರ ವಿಜೇತ ತಂಡ ಯಾವುದು? ಯಾವ ಟೀಮ್, ಯಾವ ದೇಶ 2024ನೇ ಸಾಲಿನ ಅಂಡರ್-19 ಕ್ರಿಕೆಟ್ ವಿಶ್ವಕಪ್ ಅನ್ನು ಗೆದ್ಕೊಳ್ತು ಅಂತೇಳಿ. ಸರಿಯಾದ ಉತ್ತರ Australia. Option C is the right answer. International cricket club ಸ್ಥಾಪನೆಯಾದ ವರ್ಷ ಎಷ್ಟು? ನಾನು ಆಗಲೇ ಹೇಳಿದಾಗೆ 1909. 1909ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕ್ಲಬ್ ಸ್ಥಾಪನೆ ಆಯಿತು. ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅನ್ನುವಂಥ ಹೆಸರು ಬಂದಿದ್ದು 1989ರಲ್ಲಿ. ಈ ಹೆಸರು ಬಂದಿದ್ದು ನೆನಪಿರಲಿ. 2024ರಲ್ಲಿ ನಡೆಸಿದ ICC ಅಂಡರ್-19 cricket world cup ಇದೆಯಲ್ಲ, ಇದು ಎಷ್ಟನೇ ಆಯೋಜನೆ ಆಗಿದೆ, ಎಷ್ಟನೇ ಸಂಸ್ಕರಣೆ ಆಗಿದೆ? ಸರಿಯಾದ ಉತ್ತರ ಇದು 15ನೇ ಸಂಸ್ಕರಣೆ ಅಥವಾ 15ನೇ ಬಾರಿ ಆಯೋಜನೆ ಮಾಡ್ತಾ ಇರುವಂಥದ್ದು. 15ನೇ ICC ಅಂಡರ್-19 ವಿಶ್ವಕಪ್ 2024ರಲ್ಲಿ ರನ್ನರ್ ಅಪ್ ಆದ ತಂಡ ಯಾವುದು? ನೋಡಿ, ಈ ಹಿಂದೆ ನಾವು ಇಂಟರ್ನ್ಯಾಷನಲ್ ಕ್ರಿಕೆಟ್ ವರ್ಲ್ಡ್ ಕಪ್ ಆದಾಗ ಕೂಡ ಭಾರತ ರನ್ನರ್ ಅಪ್ ಆಗಿತ್ತು. ಈ ಸಾರಿ ಕೂಡ ಅಂಡರ್-19 ವರ್ಲ್ಡ್ ಕಪ್ ಅಲ್ಲೂ ಕೂಡ ಭಾರತವೇ ರನ್ನರ್ ಅಪ್ ಆಗಿದೆ. So option A is the right answer. ಭಾರತವು ಆಸ್ಟ್ರೇಲಿಯಾ ತಂಡದೊಂದಿಗೆ ಫೈನಲ್ ಮ್ಯಾಚ್ನಲ್ಲಿ ಸೋತು ಈ ಒಂದು ಮ್ಯಾಚಲ್ಲಿ ರನ್ನರ್ ಅಪ್ ಆಯಿತು. ಸೊ ಭಾರತ 79 ರನ್ಗಳಿಂದ ಆಸ್ಟ್ರೇಲಿಯಾದ ಎದುರು ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಸೋಲನ್ನ ಒಪ್ಕೊಳ್ತು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ಲಬ್ ಇದರ ಪ್ರಸ್ತುತ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕ್ಲಬ್ನ ಪ್ರಸ್ತುತ ಅಧ್ಯಕ್ಷರು Greg Barclay. Option C is the right answer. 15ನೇ ICC ಅಂಡರ್-19 world cup 2024ನ್ನು ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಇದನ್ನು ಆಯೋಜನೆ ಮಾಡಿದ್ದು ದಕ್ಷಿಣ Africa, South Africa. Option D is the right answer. 15ನೇ ICC U19 world cup 2024ನ್ನು ಆಯೋಜನೆ ಮಾಡಲು ಯಾವ ದೇಶದಲ್ಲಿ ಉದ್ದೇಶಿಸಲಾಗಿತ್ತು? ಆ್ಯಕ್ಚುಲಿ ದಕ್ಷಿಣ ಆಫ್ರಿಕಾದಲ್ಲಿ 2024ರ ಈ ಅಂಡರ್-19 ವರ್ಲ್ಡ್ ಕಪ್ಪನ್ನು ಆಯೋಜನೆ ಮಾಡಿದ್ರು. ಬಟ್ ಇದಕ್ಕಿಂತ ಮೊದಲು ಬೇರೆ ಯಾವುದೋ ದೇಶದಲ್ಲಿ ಆಯೋಜನೆ ಮಾಡಲು ನಿರ್ಧಾರ ಮಾಡಲಾಗಿತ್ತು. ಆ ದೇಶ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾ. ಹಾಗಾದರೆ ಶ್ರೀಲಂಕಾದಲ್ಲಿ ಯಾಕೆ ಈ ವರ್ಷದ ಅಂಡರ್-19 ಕ್ರಿಕೆಟ್ ವರ್ಲ್ಡ್ ಕಪ್ಪನ್ನು ಮಾಡಲಿಲ್ಲ ಅಂತ ಕೇಳಿದ್ರೆ, ವಿಶೇಷವಾಗಿ ಶ್ರೀಲಂಕಾ ಕ್ರಿಕೆಟ್ ಬೋರ್ಡನ್ನು, ಶ್ರೀಲಂಕಾ ಕ್ರಿಕೆಟ್ ಬೋರ್ಡ್ ಇದೆಯಲ್ಲ, ಈ ಶ್ರೀಲಂಕಾ ಕ್ರಿಕೆಟ್ ಬೋರ್ಡನ್ನು ICC ಇದೆಯಲ್ಲ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ವಜಾ ಮಾಡಿದೆ. ಆ ಕಾರಣಕ್ಕೆ ಇದನ್ನು ಈ ವರ್ಷ ಶ್ರೀಲಂಕಾದಿಂದ ಚೇಂಜ್ ಮಾಡಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆಸಲಾಯಿತು. ಅದರ ಜೊತೆಗೆ ಶ್ರೀಲಂಕಾದಲ್ಲಿ ಕಂಡುಬಂದಂಥ ಅತ್ಯಧಿಕ ಫೈನಾನ್ಷಿಯಲ್ ಪ್ರಾಬ್ಲಮ್ ಕೂಡ ಇದಕ್ಕೆ ಕಾರಣವಾಗಿದೆ. ಭಾರತ ಇದುವರೆಗೆ ICC ಅಂಡರ್ 19 ವರ್ಲ್ಡ್ ಕಪ್ಪನ್ನು ಎಷ್ಟು ಬಾರಿ ಗೆದ್ದುಕೊಂಡಿದೆ? ಸರಿಯಾದ ಉತ್ತರ ಭಾರತ ಇದುವರೆಗೆ 4 ಸಾರಿ ಗೆದ್ದುಕೊಂಡಿದೆ. Option B is the right answer. 4 time ಗೆದ್ದುಕೊಂಡಿದೆ ಭಾರತ. ಸಾರಿ, ಭಾರತ 5 ಸಾರಿ ಗೆದ್ದುಕೊಂಡಿದೆ. 5 ಸಾರಿ ಗೆದ್ದುಕೊಂಡಿದೆ ಭಾರತ. ಒಟ್ಟಾರೆ ಇದುವರೆಗೆ 5 ಸಾರಿ ಈ ವರ್ಲ್ಡ್ ಕಪ್ಪನ್ನು ಗೆದ್ದುಕೊಂಡಿದೆ. ಯಾವ್ಯಾವಾಗ ಕೇಳಿದ್ರೆ 2000ನೇ ಇಸ್ವಿಯಲ್ಲಿ 2000, 2008, 2012, 2018 ಮತ್ತು 2022. 2006, 2000, ಸಾರಿ, 2000, 2008, 2012, 2018 ಮತ್ತು 2022ರಲ್ಲಿ ಇದುವರೆಗೆ ಒಟ್ಟು 5 ಬಾರಿ ಭಾರತ ಅಂಡರ್ 19 ವರ್ಲ್ಡ್ ಕಪ್ ಕ್ರಿಕೆಟನ್ನು ಗೆದ್ದುಕೊಂಡಿದೆ. ಆಸ್ಟ್ರೇಲಿಯಾ ಇದುವರೆಗೆ ICC ಅಂಡರ್ 19 ವಿಶ್ವಕಪ್ ಎಷ್ಟು ಬಾರಿ ಗೆದ್ದಿದೆ? ಈ ವರ್ಷ ಕೂಡ ಅವರು ವಿಜೇತರು. ಸೊ ಎಷ್ಟು ಬಾರಿ ಗೆದ್ದಾರೆ ಕೇಳಿದ್ರೆ 4 ಸಾರಿ ಗೆದ್ಕೊಂಡಿದ್ದಾರೆ. ಆಸ್ಟ್ರೇಲಿಯಾ 4 ಸಾರಿ, ಭಾರತ 5 ಸಾರಿ. ಆಸ್ಟ್ರೇಲಿಯಾ ಯಾವ್ಯಾವಾಗ ಗೆದ್ಕೊಳ್ತು ಅಂದರೆ 1998ರಲ್ಲಿ ಫಸ್ಟ್ ಟೈಮ್ ಗೆಲ್ತು, 2002 ಅಲ್ಲಿ ಸೆಕೆಂಡ್ ಟೈಮ್, ಹಾಗೆಯೇ 2010ರಲ್ಲಿ ಮೂರನೇ ಸಾರಿ ಮತ್ತು ಈ ವರ್ಷ 2024. ಒಟ್ಟು 4 ಸಾರಿ ICC under 19 world ಕಪ್ಪನ್ನು ಗೆದ್ಕೊಂಡಿದೆ. ICC under 19 ವಿಶ್ವಕಪ್ 2024ರಲ್ಲಿ ಪ್ಲೇಯರ್ ಆಫ್ the tournament, ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಪ್ಲೇಯರ್ ಆಫ್ the tournament ಪ್ರಶಸ್ತಿ ವಿಜೇತರು ಯಾರು? So player of the tournament ಪ್ರಶಸ್ತಿ ವಿಜೇತರು ಯಾರು ಕೇಳಿದ್ರೆ ಕೈನಾ ಮಫಾಕಾ. ಕೈನಾ ಮಫಾಕಾ ಇದರ ಪ್ಲೇಯರ್ ಆಫ್ the tournament ವಿಜೇತರು. ಇವರು ದಕ್ಷಿಣ ಆಫ್ರಿಕಾದ ಆಟಗಾರ Kwena Maphaka. ICC under 19 world cup 2024ರಲ್ಲಿ ಅಧಿಕ ವಿಕೆಟನ್ನು ಪಡೆದವರು ಯಾರು, ಹೆಚ್ಚು ವಿಕೆಟನ್ನು ಪಡೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಗೈನ್ ಕೈನಾ ಮಫಾಕಾ. ಕೈನಾ ಮಫಾಕಾ ಸೌತ್ ಆಫ್ರಿಕಾದ ಆಟಗಾರ. ಇವರು ಒಟ್ಟು 21 ವಿಕೆಟನ್ನು ಇದೊಂದೇ ಟೂರ್ನಿಯಲ್ಲಿ ಪಡ್ಕೊಂಡ್ರು. ICC under 19 world cup 2024ರಲ್ಲಿ ಅಧಿಕ ರನ್ ಹೊಡೆದವರು ಯಾರು, ಹೆಚ್ಚು ರನ್ನನ್ನು ಹೊಡೆದ ದಾಖಲೆ ಯಾರಿಗೆ ಸೇರುತ್ತೆ? ಸರಿಯಾದ ಉತ್ತರ ಉದಯ್ ಸಹಾರನ್. ಈ ಉದಯ್ ಸಹಾರನ್ ಇದಾರಲ್ಲ, ಉದಯ್ ಸಹಾರನ್ ಭಾರತದವರು. ಇವರು ಒಟ್ಟು 397 ರನ್ನನ್ನು ಹೊಡೆದ್ರು. 397 ರನ್ ಹೊಡೆಯೋದ್ರ ಮೂಲಕ ಅತಿ ಹೆಚ್ಚು ರನ್ ಹೊಡೆದ ದಾಖಲೆ ಉದಯ್ ಸಹಾರನ್ ಅವರ ಹೆಸರಿಗೆ ಸೇರಿಕೊಳ್ತು.
ICC Under-19 World Cup 2024ರಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಆಗಿದ್ದವರು ಯಾರು? ಸರಿಯಾದ ಉತ್ತರ again Uday Saharan. Option A is the right answer. ಸ್ನೇಹಿತರೆ, ಕೊನೆಯ ಪ್ರಶ್ನೆ ಈ ರೀತಿ ಇದೆ. ICC Under-19 World Cup 2024ರಲ್ಲಿ Australia cricket ತಂಡದ ಕ್ಯಾಪ್ಟನ್ ಆಗಿದ್ದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಉದಯ್ ಸಹಾರನ್, ಕ್ವೆನಾ ಮಫಾಕಾ, ಜುಜಾ ವಿಬಸಿನ್, ಮುಷೀರ್ ಖಾನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.